ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಧರ್ಮಸ್ಥಳ ಪ್ರಕರಣಕ್ಕೆ ಈಗ ಹೊಸ ಸ್ವರೂಪವೇ ಸಿಕ್ಕಿದೆ. ಭಾರಿ ಒತ್ತಡಕ್ಕೆ ಮಣಿದಿರೋ siddaramaiah ಸರ್ಕಾರ SIT ರಚನೆ ಮಾಡಿದೆ. SIT ರಚನೆ ಆಗ್ತಾ ಇದ್ದಂತೆ ಅಸಲಿ ಸತ್ಯ ಬಯಲಾಗೇ ಬಿಡ್ತು ಅನ್ನೋ ರೇಂಜ್ಗೆ ಕೆಲವರು ಖುಷಿ ಪಡ್ತಾ ಇದ್ದಾರೆ. ಆದ್ರೆ ಈಗ SIT ಬಗ್ಗೆಯೂ ವಕೀಲರು ಚಕಾರೆತ್ತಿದ್ದಾರೆ. ಹೀಗಾಗಿ ಹೈಕೋರ್ಟ್ ಅಂಗಳಕ್ಕೂ ಕಾಲಿಟ್ಟಿದ್ದು. ಧರ್ಮಸ್ಥಳ ಪ್ರಕರಣದಲ್ಲಿ ಆಗ್ತಾ ಇರೋ ಮಹತ್ವದ ಬೆಳವಣಿಗೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಧರ್ಮಸ್ಥಳ ಸುತ್ತಮುತ್ತ ಶವಗಳನ್ನ ಸಾಮೂಹಿಕ ಸಮಾಧಿ ಮಾಡಲಾಗಿದೆ ಎನ್ನಲಾದ ರಹಸ್ಯ ಭೇದಿಸೋದಿಕ್ಕೆ ಕಡೆಗೂ ಸರ್ಕಾರ ಮುಂದಾಗಿದೆ. ಹಿರಿಯ ಐಪಿಎಸ್ ಅಧಿಕಾರಿ ಪ್ರಣವ್ ಮೊಹಾಂತಿ ನೇತೃತ್ವದ ಟೀಂ ರಚನೆಯಾಗಿದೆ. ಡಿಐಜಿ ಎಂಎನ್ ಅನುಚೇತ್, ಐಪಿಎಸ್ ಅಧಿಕಾರಿಗಳಾದ ಸೌಮ್ಯಲತಾ, ಜಿತೇಂದ್ರ ಕುಮಾರ್ SIT ಟೀಂನ ಸದಸ್ಯರಾಗಿದ್ದಾರೆ. ಟೀಂ ರಚನೆ ಆಗುತ್ತಲೇ ಗೃಹ ಸಚಿವ ಪರಮೇಶ್ವರನ್ನ ಭೇಟಿ ಮಾಡಿದ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಪ್ರಕರಣ ತನಿಖೆಯ ವಿಚಾರವಾಗಿ ಸುಮಾರು 20 ನಿಮಿಷಗಳ ಕಾಲ ಪ್ರಣವ್ ಚರ್ಚೆ ನಡೆಸಿದ್ರು. ಪ್ರಣವ್ ಮೊಹಾಂತಿ ಬಂದು ಹೋಗ್ತಾ ಇದ್ದಂತೆ ಗೃಹ ಸಚಿವ ಪರಮೇಶ್ವರ್ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿ ತಾವೂ ಕೂಡ ಮಹತ್ವದ ಚರ್ಚೆ ನಡೆಸಿದ್ದಾರೆ. ಸರ್ಕಾರ ಏನೋ SIT ರಚನೆ ಮಾಡಿದೆ, ಆದ್ರೆ ಇನ್ನೂ ಪೂರ್ಣ ಪ್ರಮಾಣದ SIT ರಚನೆಯಾಗಿಲ್ಲ. ಇನ್ನೆರಡು ದಿನದಲ್ಲಿ SIT ಪಡೆ ಅಖಾಡಕ್ಕಿಳಿಯಲಿದೆ. ತನಿಖಾಧಿಕಾರಿಯಾಗಿ ಡಿವೈಎಸ್ಪಿ ಮಟ್ಟದ ಅಧಿಕಾರಿಗಳು ಇರಲಿದ್ದು, ಈ ಡಿವೈಎಸ್ಪಿಗೆ ಸಹಾಯಕರಾಗಿ ಇನ್ಸ್ಪೆಕ್ಟರ್ಗಳನ್ನ ನಿಯೋಜನೆ ಮಾಡಲಾಗುತ್ತೆ. ಇವರ ಜೊತೆ ಮಹಿಳಾ ಸಿಬ್ಬಂದಿ ಮತ್ತು ಇತರ ಸಿಬ್ಬಂದಿಯನ್ನು ನಿಯೋಜನೆ ಮಾಡ್ತಾರೆ. ಹೀಗೆ SIT ತಂಡ ರೆಡಿಯಾಗ್ತಾ ಇದ್ದಂತೆ ಧರ್ಮಸ್ಥಳ ರಹಸ್ಯ ಭೇದಿಸೋದಕ್ಕೆ ಖಾಕಿ ಪಡೆ ಅಖಾಡಕ್ಕಿಳಿಯಲಿದೆ. ಮೊದಲು ಪೊಲೀಸರಿಂದ ತನಿಖಾ ಹಂತದ ವಿವರಣೆ ಪಡೆಯಲಿದ್ದಾರೆ. ತನಿಖಾ ಹಂತದ ವಿವರಣೆ ಅಂದ್ರೆ ಅನಾಮಿಕ ವ್ಯಕ್ತಿ ನೀಡಿದ ಹೇಳಿಕೆ ಬಗ್ಗೆ ವಿವರಣೆ ಕಲೆ ಹಾಕ್ತಾರೆ. ಬಳಿಕ ಅನನ್ಯ ಭಟ್ ಅಮ್ಮನ ದೂರಿನ ವಿವರಣೆಯನ್ನೂ ಸಂಗ್ರಹಿಸಲಿದ್ದು, 4-5 ದಿನದಲ್ಲಿ ಶವಗಳ ಕೇಸ್ ಬಗ್ಗೆ ತನಿಖೆ ಶುರು ಮಾಡಲಿದ್ದಾರೆ. ಆತ್ಮೀಯರೇ, SIT ತನಿಖೆಯಲ್ಲಿ ಬಹಳ ಮುಖ್ಯವಾಗಿರೋದು ಅಪರಿಚಿತ ಶವಗಳನ್ನ ನಾನೇ ಹೂತ್ ಹಾಕಿದ್ದೇನೆ ಅಂತ ವ್ಯಕ್ತಿಯೊಬ್ಬ ನ್ಯಾಯಾಧೀಶರ ಮುಂದೆ ದಾಖಲಿಸಿರುವ ಹೇಳಿಕೆ. ಆ ಹೇಳಿಕೆ ನೀಡಿದ ವ್ಯಕ್ತಿಯನ್ನ ತಮ್ಮ ವಶಕ್ಕೆ ಪಡೆದು SIT ಮೊದಲು ಪ್ರಾಥಮಿಕ ತನಿಖೆ ನಡೆಸಬಹುದು. ಆ ನಂತರ ಆತನನ್ನ ಕರೆದೊಯ್ದು ಶವಗಳನ್ನ ಯಾವ ಸ್ಥಳದಲ್ಲಿ ಹೂತಿಡಲಾಗಿದೆಯೋ ಆ ಜಾಗವನ್ನ ತೋರಿಸುವಂತೆ ಹೇಳಿ ಅದನ್ನ ಸಂಪೂರ್ಣ SIT ಸುಪರ್ದಿಗೆ ತೆಗೆದುಕೊಳ್ಳಬಹುದು. ಅಲ್ಲಿಂದ ಬಳಿಕ ಶುರುವಾಗಲಿದೆ ಸಮಾಧಿಯೊಳಗೆ ಬಚ್ಚಿಟ್ಟಿರುವ ರಹಸ್ಯ ಕೆದಕುವ ಕಾರ್ಯಾಚರಣೆ. ಸುಮಾರು 20 ವರ್ಷಗಳಿಂದ ಹಲವಾರು ಕೇಸ್ಗಳು ಗೊಂದಲದ ಗೂಡಾಗಿದೆ. ಹೀಗಾಗಿ ನಿಜಕ್ಕೂ ಈತ ಹೂತಿಟ್ಟಿದ್ದ ಶವದ ಕಳೆ ಬರಹ ಇದೆಯಾ, ಈತ ಹೇಳಿದ್ದೆಲ್ಲ ಕಟ್ಟು ಕಥೇನಾ ಅನ್ನೋದು ಪೊಲೀಸ್ ತನಿಖೆ ನಂತರವೇ ಬಯಲಾಗಬೇಕು.
ಆತ್ಮೀಯರೇ, ಧರ್ಮಸ್ಥಳ ರಹಸ್ಯ ಶೋಧಿಸೋದಕ್ಕೆ SIT ಅಣಿಯಾಗ್ತಿರೋ ಹೊತ್ತಲ್ಲೇ ಹೈಕೋರ್ಟ್ ಮೆಟ್ಟಿಲೇರಲಾಗಿದೆ. ಇಡೀ ಪ್ರಕರಣವನ್ನ ಹೈಕೋರ್ಟ್ ಮೇಲ್ವಿಚಾರಣೆ ಮಾಡುವಂತೆ ಹೈಕೋರ್ಟ್ಗೆ ಮನವಿ ಮಾಡಲಾಗಿದೆ. ಹೈಕೋರ್ಟ್ ಮೂಲಕ ಮಾತ್ರ ಪಾರದರ್ಶಕ ತನಿಖೆ ಸಾಧ್ಯ, ಈ ಬಗ್ಗೆ ಸೂಕ್ತ ನಿರ್ಧಾರ ಕೈಗೊಳ್ಳಿ ಅಂತ ಬೆಂಗಳೂರಿನ ವಕೀಲರು ಹೈಕೋರ್ಟ್ ರಿಜಿಸ್ಟರ್ಗೆ ಪತ್ರ ಬರೆದಿದ್ದಾರೆ. ಆತ್ಮೀಯರೇ, ಈ ಎಲ್ಲಾ ಬೆಳವಣಿಗೆ ಮಧ್ಯೆ ಇಡೀ ಕೇಸ್ಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಬೆಳ್ತಂಗಡಿ ಕೋರ್ಟ್ಗೆ ಹೇಳಿಕೆ ನೀಡಿರುವ ವ್ಯಕ್ತಿ 1995ರಿಂದ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಅಂದಿದ್ದಾರೆ. ಆದ್ರೆ 1995ರಲ್ಲಿ ಧರ್ಮಸ್ಥಳದಲ್ಲಿ ಸ್ಮಶಾನವೇ ಇರ್ಲಿಲ್ಲ ಅನ್ನೋದು ಗೊತ್ತಾಗಿದೆ. 2003, 2004ರಲ್ಲಿ ಸರ್ಕಾರದಿಂದ ಸ್ಮಶಾನ ಜಾಗ ಮಂಜೂರಾಗಿದೆ. ಇನ್ನು ಧರ್ಮಸ್ಥಳದ ರಹಸ್ಯ ವಿಚಾರವಾಗಿ ಒಂದ್ ಕಡೆ ತನಿಖೆಗೆ ತಂಡ ರಚನೆ ಆಗ್ತಾ ಇರುವಾಗ್ಲೇ ಇನ್ನೊಂದ್ ಕಡೆ ರಾಜಕೀಯ ಜಟಾಪಟಿ ಕೂಡ ಜೋರಾಗಿದೆ. SIT ತನಿಖೆಗೆ ಸ್ವಾಗತ, ಸತ್ಯಾಂಶ ಹೊರಬರಬೇಕು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತಾಗಬಾರದು, ಧಾರ್ಮಿಕ ಕ್ಷೇತ್ರಗಳಿಗೆ ಮಸಿ ಬಳಿಯುವ ಕೆಲಸ ಆಗಬಾರದು, ಜನರ ದಿಕ್ಕು ಬದಲಿಸಲು ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ ಅಂತ ಬಿಜೆಪಿ ನಾಯಕರು ಮುಗಿ ಬೀಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಕೌಂಟರ್ ಕೊಡ್ತಾ ಇರೋ ಕಮಲ ನಾಯಕರು ಸತ್ಯಾಸತ್ಯತೆ ತಿಳಿಯೋದಿಕ್ಕಾಗಿಯೇ SIT ರಚನೆ ಮಾಡಿದ್ದೇವೆ ಅಂತಿದ್ದಾರೆ. ಒಟ್ನಲ್ಲಿ ಧರ್ಮಸ್ಥಳ ಕೇಸ್ಗೆ SIT ಏನೋ ರಚನೆಯಾಗಿದೆ. ಅನಾಮಿಕ ವ್ಯಕ್ತಿ ಹೇಳಿದಂತೆ ನಿಜಕ್ಕೂ ತಲೆ ಬುರುಡೆ ಇದೆಯಾ, ಇದೆಲ್ಲ ಕಟ್ಟು ಕತೆನಾ ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ಬಟಾ ಬಯಲಾಗುತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.